ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಕಡಲೆಕಾಳಿನ ಉಸುಳಿ, ಕಡಲೆಕಾಳಿನ ಪಲ್ಯ, ಕಡಲೆಕಾಳಿನ ಸಾರು ಎಲ್ಲನೂ ತಿಂದು ಬೇಜಾರಾಗಿದ್ರೆ ಈ ಹೊಸ ರೆಸಿಪಿನ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಭಾಳನೇ ಭಾಳನೇ ಸೂಪರಾಗಿ ಬಂದೈತಿ. ಚಪಾತಿ, ಪೂರಿ, ಮುದ್ದೆ, ಅನ್ನ ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್ನು. ಬರೀ ಇದನ್ನ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ತೊಗೊಂಡಿದ್ದೀನಿ ನಾನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಹಂಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತ ಬರ್ರಿ. ಹೆಂಗೆ ಮಾಡಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದಿಷ್ಟು ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಇಲ್ಲೊಂದು ದೊಡ್ಡ ಬಟ್ಲಿಂದ ನಾನು ಕಡಲೆಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಅದರಿಂದ ಅದನ್ನು ನಾನು ನೀರನ್ನು ಪೂರ್ತಿಯಾಗಿ ಸೋಸಿ ಈಗ ನಾನು ಕುಕ್ಕರಿಗೆ ಹಾಕ್ಕೊಂಡಿನಿ. ಕುಕ್ಕರಿಗೆ ಮತ್ತೆ ಇದಕ್ಕೆ ಏನೇನು ಹಾಕಬೇಕು ಅಂತ ಅಂದ್ರೆ ನಾವು ಒಂದು ಈರುಳ್ಳಿನ ತೊಗೊಂಡಿದ್ದೆ ನಾನು, ತೀರಾ ದೊಡ್ಡದಲ್ಲ, ಒಂದು ಸ್ವಲ್ಪ ಸಣ್ಣದು ಈರುಳ್ಳಿನ ಹೆಚ್ಚಿಟ್ಕೊಂಡಿನಿ. ಹಾಗೆ ಒಂದು ಪಲಾವ್ ಎಲೆ ತೊಗೊಂಡಿನಿ. ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಏಲಕ್ಕಿ, ಮೂರು ಲವಂಗನ ತೊಗೊಂಡಿನಿ. ಇಷ್ಟನ್ನು ಇದಕ್ಕೆ ಹಾಕ್ಕೊತೀನಿ. ಮತ್ತು ಒಂದು ಸ್ಪೂನಷ್ಟು ತುಪ್ಪ. ಇದಕ್ಕೆ ಮೇಲೆ ತೇಲೋಷ್ಟು ಅಷ್ಟೇ ನೀರು ಹಾಕೋಬೇಕು, ಜಾಸ್ತಿ ನಾನಿಲ್ಲಿ ನೀರು ಹಾಕೊಳಂಗಿಲ್ಲ. ಅಂದರೆ ಇದನ್ನ ಬೇಯಿಸೋಕಷ್ಟೇ ನಾನು ನೀರು ಹಾಕ್ಕೊತೀನಿ. ಆಮೇಲೆ ನಮಗೆ ದಪ್ಪ ಬೇಕಿದ್ರೆ, ಜಾಸ್ತಿ ಗಟ್ಟಿ ಬೇಕಿದ್ರೆ ಗಟ್ಟಿ ಮಾಡ್ಕೋಬೋದು, ತೆಳ್ಳಗೆ ಬೇಕಿದ್ರೆ ತೆಳ್ಳಗೆ ಮಾಡ್ಕೋಬೋದು. ನಾನು ಮುಂದೆ ಏನು ಮಾಡಿದೆ ಅಂತ ತೋರಿಸ್ತೀನಿ ನೋಡ್ರಿ. ಪೂರ್ತಿಯಾಗಿ ನೀರು ಅಂದ್ರೆ ನಾನು ಇಷ್ಟೇ ನೀರು ಹಾಕ್ಕೊತೀನಿ, ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಂಗಿಲ್ಲ. ಪೂರ್ತಿಯಾಗಿ ಕಡಲೆಕಾಳು ನೆನಿಬೇಕು. ಮೇಲೆ ಕಡಲೆಕಾಳಿನ ಮೇಲೆ ನೀರು ಬರೋ ರೀತಿ ನಾನು ಹಾಕ್ಕೊತೀನಿ ಇಷ್ಟೇ. ಹಾಕ್ಕೊಂಡು ಇದನ್ನು ನಾನು ಎರಡರಿಂದ ಮೂರು ವಿಷಲ್ ನಾನು ಕೂಗಿಸ್ಕೊತೀನಿ. ಅಂದ್ರೆ ಒಬ್ಬೊಬ್ರದ್ದು ಕುಕ್ಕರ್ ಒಂದೊಂದು ಸರ್ತಿ ಒಂದೊಂದು ಸರ್ತಿ ಒಂದೇ ವಿಷಲ್ಗೆ ಬೇಗ ಬಂದುಬಿಡ್ತಾವೆ, ಒಂದೊಂದು ಸರ್ತಿ ಮೂರು ನಾಲ್ಕು ವಿಷಲ್ ತೊಗೊತಾವು. ಅದು ನಿಮ್ಮ ಕುಕ್ಕರಿನ ಮೇಲೆ ಡಿಪೆಂಡು. ನಾನಿಲ್ಲಿ ಮೂರು ವಿಷಲನ್ನು ಕೂಗಿಸ್ಕೊತೀನಿ, ಸಾಕು ನನಗೆ ಅಷ್ಟಕ್ಕಂದ್ರೆ ಕರೆಕ್ಟಾಗಿ ಇದು ಬೇಯ್ತಾವು. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ ನಾನು. ಶುಂಠಿ, ಈರುಳ್ಳಿ ಮತ್ತು ಏಲಕ್ಕಿ, ಲವಂಗ, ಪಲಾವ್ ಎಲೆ, ಒಂದು ಸ್ವಲ್ಪ ತುಪ್ಪ ಮತ್ತು ನೀರು, ಒಂದು ಸ್ವಲ್ಪ ಉಪ್ಪು, ಇಷ್ಟನ್ನು ನಾನು ಇದನ್ನು ಹಾಕ್ಕೊಂಡು ಒಂದು ಮೂರು ವಿಷಿಲನ್ನು ನಾನು ಕೂಗಿಸ್ಕೊತೀನಿ. ಇಲ್ಲಿ ನೋಡಿ, ನಾನು ಮೂರು ವಿಷಿಲನ್ನು ಕೂಗಿಸ್ಕೊಂಡಿನಿ. ಈಗ ನಮ್ಮ ಕಾಳು ಇವು ಕಡಲೆಕಾಳು ಭಾಳನ ಚೆನ್ನಾಗಿ ಬಂದಾವು. ನಾವು ಕೈಲಿಂದ ಅದನ್ನು ಪ್ರೆಸ್ ಮಾಡಿದ್ರೆ ಅವು ಮೆತ್ತಗಾಗಿ ಬರಬೇಕು, ಅಂದ್ರೆ ಪೂರ್ತಿಯಾಗಿ ಬೆಂದಿರಬೇಕು. ಅಷ್ಟು ಮಟ್ಟ ನಾವಿದನ್ನ ಬೇಯಿಸ್ಕೊಂಡಿನಿ. ನೋಡ್ರಲ್ಲಿ, ನಾನು ಅದನ್ನು ಕೈಯಲ್ಲಿ ಹಿಚ್ಚಿಕ್ಕಿ ತೋರಿಸ್ತೀನಿ ನೋಡ್ರಲ್ಲಿ. ಈ ರೀತಿ ಪೂರ್ತಿಯಾಗಿ ನಾನು ಬೇಯಿಸ್ಕೊಂಡಿನಿ. ಇದು ನಾನು ಏನು ಮಾಡ್ತೀನಿ, ಚಮಚಲಿಂದ ಒಂದು ಸ್ವಲ್ಪ ಇದನ್ನ ಕೈ ಆಡಿಸ್ಕೊತೀನಿ ನಾನು. ಅಂದ್ರೆ ಈ ಈರುಳ್ಳಿ ಏನೈತಿ ಎಲ್ಲ ಅದು ಚೆನ್ನಾಗಿದಾಗ ಮಿಕ್ಸ್ ಆಗ್ಬೇಕು. ಅಂದ್ರೆ ಈ ಈರುಳ್ಳಿ ಅಂತೂ ಪೂರ್ತಿ ಬೆಂದಾಗೈತಿ. ಈಗ ಒಂದು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಒಂದು ಸ್ವಲ್ಪ ಅದೇನು ನಾವು ಹತ್ತಿಕಿದ್ರೆ ಅವು ಪ್ರೆಸ್ ಮಾಡಿದ್ರೇನು ಒಡೆಯೋಷ್ಟೇನು ಭಾಳ ಅಷ್ಟೊಂದು ಹಣ್ಣಾಗಿ ನಾನು ಬೇಯಿಸ್ಕೊಂಡಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಕಾಳು ಬಾಯಿಗೆ ಸಿಗ್ಬೇಕಂತೇಳಂದು ಸ್ವಲ್ಪ ತೀರ ಹಣ್ಣಾಗಿ ಏನು ಬೇಯಿಸ್ಕೊಳಕ್ಕೆ ಹೋಗಿಲ್ಲ. ಹಂಗೆ ಒಂದು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾನೀಗ ಒಂದು ಮಿಕ್ಸಿಗೆ ಒಂದು ಸ್ವಲ್ಪ ಮಸಾಲೆ ಮಾಡ್ಕೊತೀನಿ. ಇದಕ್ಕೆ ನಾನು ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ. ಕೊತ್ತಂಬರಿನ ಕಡ್ಡಿ ಸಮೇತನ ಹಾಕಬೇಕು. ಕಡ್ಡಿ ಸಮೇತ ಹಾಕಿದ್ರೇ ಚೆನ್ನಾಗಿ ಬರ್ತದೆ. ನಾವು ಪೂರ್ತಿಯಾಗಿ ಕಡ್ಡಿ ತೆಗೆದು ಒಗೆದಿರ್ತೀವಿ ಒಗಿತೀವಿ, ಬರೀ ಎಲೆ ಅಷ್ಟೇ ಹಾಕ್ತೀವಿ. ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಕಡ್ಡಿ ಸಮೇತನ ಕೊತ್ತಂಬರಿ ಹಾಕ್ರಿ, ಚೆನ್ನಾಗಿರ್ತೈತಿ. ಮತ್ತು ಒಂದು ಸಣ್ಣದಾಗಿರುವಂಥ ಬೆಳ್ಳುಳ್ಳಿ ಭಾಳ ಸಣ್ಣವಿದು, ಹಾಗಾಗಿ ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ನಾನು ಕಸೂರಿ ಮೇಥಿ ಹಾಕ್ಕೊಂಡಿನಿ.
ಎರಡು ಸ್ಪೂನಷ್ಟು ಧನಿಯಾ ಪೌಡ್ರು, ಅರ್ಧ ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರು, ಒಂದು ಸ್ವಲ್ಪ ಖಾರ ಮತ್ತು ಒಂದು ಸ್ವಲ್ಪ ಉಪ್ಪು. ಇಷ್ಟನ್ನು ನಾನು ಇಲ್ಲಿ ಇದಕ್ಕೆ ಹಾಕ್ಕೊಂಡಿನಿ. ಅಂದ್ರೆ ಇದಕ್ಕೊಂದು ಸ್ವಲ್ಪ ಕಪ್ಪು ಉಪ್ಪು, ಕೆಂಪು ಉಪ್ಪು ಅಂತ ಬರ್ತೈತಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಹಂಗೆ ನಮ್ಗೆ ನಾರ್ಮಲ್ ಉಪ್ಪು ಇರ್ತೈತಲ್ಲ ಅದನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡಂದ್ರೆ ಆ ಕಪ್ಪು ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಅದಕ್ಕೋಸ್ಕರ ಅದನ್ನ ಹಾಕ್ಕೊಂಡಿನಿ. ಎರಡು ನಾನು ಚಮಚ ತೊಗೊಂಡಿದ್ನಲ್ಲ, ಅದೇ ಚಮಚಲ್ಲ ಎರಡು ಚಮಚದಷ್ಟು ನಾನು ಒಂದೂವರೆ ಚಮಚದಷ್ಟು ಕಾಳನ್ನು, ಬೇಯಿಸಿರೋ ಕಾಳನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಪೂರ್ತಿಯಾಗಿ ಸಣ್ಣಗೆ ನುಣ್ಣಗೆ ನಾನು ಅದನ್ನ ರುಬ್ಕೊಂಡಿನಿ. ಈ ಕಡೆ ನಾನು ಮತ್ತು ಒಂದು ಒಗ್ಗರಣೆ ಹಾಕೊಂಡು ಹಾಕೊಂಡು ಹಾಕೊತೀನಿ. ಒಂದು ಮೂರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಜೀರಿಗೆ ಮತ್ತು ಸ್ವಲ್ಪ ಇಂಗು. ಈಗ ನಾನು ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿನಿ, ಮೀಡಿಯಮ್ ಸೈಜಷ್ಟು ಒಂದು ಈರುಳ್ಳಿ ತೊಗೊಂಡಿನಿ. ಅದನ್ನು ನಾನು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಚೆನ್ನಾಗಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕು, ಇದು ಟ್ರಾನ್ಸ್ಪರೆಂಟ್ ಆಗಬೇಕು. ಅಲ್ಲಿವರೆಗೂ ನಾವಿನ್ನು ಈರುಳ್ಳಿನ ಬಾಡಿಸ್ಕೊಂಡು ಆದ ನಂತರ ನಾನು ಎರಡು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಂಡಿನಿ. ಇದಕ್ಕೆ ನಾವು ಜಾಸ್ತಿ ಇಲ್ಲಿ ಖಾರ ಯೂಸ್ ಮಾಡಿಲ್ಲ, ಒಂದು ನಾಲ್ಕು ಮೆಣಸಿನ್ಕಾಯಿ ಅಷ್ಟು ಯೂಸ್ ಮಾಡೀವಿ. ಅಂದರೆ ಅದು ಖಾರ ಜಾಸ್ತಿ ಇಲ್ಲ. ಹಾಗಾಗಿ ಒಂದು ಎರಡು ಮೆಣಸಿನ್ಕಾಯಿನ ಒಗ್ಗರಣೆ ಒಳಗೆ ಹಾಕ್ಕೊಂಡು ನಾನು ಹಾಕ್ಕೊಂಡು ಚೆನ್ನಾಗಿ ಅದು ಈರುಳ್ಳಿ ಮಾತ್ರ ಚೆನ್ನಾಗಿ ಅದು ಫ್ರೈ ಆಗಬೇಕು. ಅನ್ ಅದಾದಮೇಲೆ ನಾನಿಲ್ಲಿ ಏನು ಹಾಕ್ಕೊಂಡಿನಿ, ಇದು ನಾನು ರುಬ್ಬಿದ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಇದು ಪೂರ್ತಿಯಾಗಿ ಎಣ್ಣೆ ಬಿಡಬೇಕು, ಸುತ್ತರ್ದ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಈಗ ನಾನೇನು ಮಾಡ್ತೀನಿ, ಒಂದು ಎರಡು ಟೊಮೆಟೊ ಹಣ್ಣನ್ನು ನಾನು ಪ್ಯೂರಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊತೀನಿ. ಎರಡು ಟೊಮೆಟೊ ಹಣ್ಣು ಅಷ್ಟೇ ತೊಗೊಂಡಿನಿ, ಜಾಸ್ತಿ ತೊಗೊಂಡಿಲ್ಲ. ಮೀಡಿಯಮ್ ಸೈಜ್ ಇರೋಂಥ ಎರಡು ಟೊಮೆಟೊ ಹಣ್ಣನ್ನು ಫ್ರೈ ಮಾಡಿ ಇದನ್ನು ಮಾಡಿ ಸಾರಿ ಏನದು ಪ್ಯೂರಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದು ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನ ಕೈ ಆಡಿಸ್ಕೊತ ಮಿಕ್ಸ್ ಮಾಡಬೇಕು. ಅಂದ್ರೆ ಪೂರ್ತಿಯಾಗಿ ಎಣ್ಣೆ ತೇಲಿ ಬರ್ತೈತಿ, ಅಲ್ಲಿವರೆಗೂ ನಾವು ಇದನ್ನ ಕೈ ಆಡಿಸ್ಕೊತ ಇರಬೇಕು. ಆಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕುದಿಯೋಕೆ ಇಡ್ತೀನಿ ಇದನ್ನ. ಇದು ಸ್ವಲ್ಪ ಇದು ಬಾಣಲೆ ಭಾಳನ ಸಣ್ಣದಾಗುವಂಥದ್ದು ನನಗೆ, ಹಾಗಾಗಿ ನಾನು ಬೇರೆ ಒಂದು ಪ್ಯಾನಿಗೆ ಇದನ್ನ ಹಾಕ್ಕೊತೀನಿ. ಅಂದ್ರೆ ನನಗೆ ಕೈ ಆಡ್ಸೋಕೆ ಸರಿ ಆಗೋಲ್ದು ಅಂತೇಳಂದು ಇದನ್ನು ಬೇರೆ ಒಂದು ಪ್ಯಾನಿಗೆ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನ ಕುದಿಸ್ಕೊತೀನಿ. ಕುದಿಯಬೇಕಾದ್ರೆ ಇದೊಂದು ಸ್ವಲ್ಪ ಸಿಡಿತೈತಿ ಪಟ ಪಟ ಅಂತ ಹೇಳಂದು, ಅದಕ್ಕೋಸ್ಕರ ಇದನ್ನೊಂದು ಸ್ವಲ್ಪ ಮುಚ್ಚಿ ಚೆನ್ನಾಗಿ ನೀವು ಎಣ್ಣೆ ಬಿಟ್ಟು ಎಣ್ಣೆ ಪೂರ್ತಿಯಾಗಿ ಎಣ್ಣೆ ಬರಬೇಕು ಸುತ್ತಾರ್ದ ಆ ರೀತಿಯಾಗಿ ನೀವು ಇದನ್ನ ಕುದಿಸ್ಕೋಬೇಕಾಕತಿ. ಅಂದಾಗ ನಮ್ಮ ಟೊಮೆಟೊ ಹಣ್ಣು ಚೆನ್ನಾಗಿ ಬೇಯ್ತೈತಿ, ಇಲ್ಲಾಂದ್ರೆ ಹಸಿ ಹಸಿ ವಾಸನೆ ಬರ್ತೈತೆ. ಅದಕ್ಕೋಸ್ಕರ ನೋಡ್ರಿ ಪೂರ್ತಿಯಾಗಿ ಇದು ಸುತ್ತರ್ದ ಎಲ್ಲ ಎಣ್ಣೆ ಬಿಟ್ಟೈತಿ ನೋಡ್ರಿ, ಎಷ್ಟು ಘಮ ಘಮ ಅನ್ನೋಕಂತೈತೆ ಅಂದ್ರೆ ಅದನ್ನು ನೀವು ಮನ್ಯಾಗ ಮಾಡಿದ್ರೆ ಗೊತ್ತಾಗದ ಅದರ ಟೇಸ್ಟ್ ಏನಂತ ಹೇಳೋದು. ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಭಾಳನ ಭಾಳ ಚೆನ್ನಾಗಿ ಬಂದೈತಿ. ಇದು ಪೂರಿ ಜೊತೆಗೂ ನೀವು ತಿನ್ಬೋದು, ಚಪಾತಿ, ರೊಟ್ಟಿ ಮತ್ತು ಅನ್ನದ ಜೊತೆಗೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಅನ್ನದ ಜೊತೆಗೂ ನೀವು ಇದನ್ನ ತಿನ್ಬೋದು. ಭಾಳನೇ ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ. ಅದನ್ನ ನಾನಲ್ಲಿ ಒಗ್ಗರಣೆ ಹಾಕ್ಕೊಂಡು ಆದ ನಂತರ ನಾನೇನು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಕಡಲೆಕಾಳನ್ನು, ಅದಕ್ಕೆ ನಾ ಈ ಮಸಾಲೆಯನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಒಂದು ಕುದಿ ಇದನ್ನ ಕುದಿಸ್ಕೊತೀನಿ ನಾನು. ಕುದಿಸ್ಕೊಂಡಾದ ನಂತರ ಇನ್ನೂ ಒಂದು ಒಗ್ಗರಣೆನ ಹಾಕ್ತೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಕೋಬೋದು, ಬೇಡಂದ್ರೆ ಇಲ್ಲ. ಯಾಕಂದ್ರೆ ನಾವು ಈಗಾಗಲೇ ಒಗ್ಗರಣೆ ಕೊಟ್ಟುಬಿಟ್ಟಿದ್ದೀವಿ ನಾವು ಇದಕ್ಕೆ. ಮೇಲೆ ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಲಿ ಅಂತೇಳಂತ ನಾನು ಏನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಕುದಿಸ್ಕೊತೀನಿ. ಒಂದು ಸ್ವಲ್ಪ ಲಾಸ್ಟಿಗೆ ಕುದಿಯೋಬೇಕಾರೆ ಇನ್ನೊಂದು ಚೂರು ಇನ್ನೊಂದು ಸ್ವಲ್ಪ ಇನ್ನೊಂದು ಐದು ಐದು ನಿಮಿಷ ಕುದಿಸ್ತೀವಿ ಅಂದಾಗ ಇದಕ್ಕೊಂದು ಸ್ವಲ್ಪ ನಾನು ಧನಿಯಾ ಇದು ಸಾರಿ ಗರಂ ಮಸಾಲಾನ ಚೂರೇ ಚೂರು ಗರಂ ಮಸಾಲ ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ನಾನು ಬೇಯಿಸ್ಕೊಂಡಿನಿ ನೋಡ್ರಿ. ಇದನ್ನು ಕುದಿಯೋಕೆ ಇಟ್ಕೊಂಡು ಈಗ ಒಂದು ಒಗ್ಗರಣೆ ಕೊಡೋಣ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು. ಇದಕ್ಕೆ ತುಪ್ಪ ಹಾಕಿದ್ರೆ ಒಂದೇ ಸಣ್ಣ ಚಮಚದ ತುಪ್ಪ ಹಾಕ್ಕೊಂಡೆ, ಆದ್ರೆ ಅದು ಖಾರ ಅದಕ್ಕೆ ಹತ್ತಿ ಬರಲಿಲ್ಲ. ಯಾಕಂದ್ರೆ ಅದು ಪ್ಯಾನು ದೊಡ್ಡದಾಗಿಬಿಡ್ತು, ಹಾಗಾಗಿ ಒಂದು ಸ್ಪೂನ್ ತುಪ್ಪ ಅದಕ್ಕೆ ಎದಕ್ಕೂ ಹತ್ತಲಿಲ್ಲ. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಇನ್ನೂ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾನು ಇದಕ್ಕೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಖಾರನ ಚೆನ್ನಾಗಿ ಒಂದು ಸ್ವಲ್ಪ ಇದನ್ನು ಮಾಡ್ಕೊತೀನಿ, ಅದರೊಳಗೆ ಫ್ರೈ ಮಾಡ್ಕೊತೀನಿ. ಅದು ನಾವು ಮೇಲೆ ಇದಕ್ಕೆ ಹಾಕ್ತೀವಲ್ಲ, ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತೈತಿ ಅಂತೇಳಂದು ನಾನು ಇದನ್ನ ಒಗ್ಗರಣೆನ ಹಾಕ್ಕೊಂಡು ಹೋಗ್ತೀನಿ. ನಿಮಗಿದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಇಲ್ಲ. ಯಾಕಂದ್ರೆ ನಾವೀಗಾಗಲೇ ಮೊದಲಿಗೆ ಒಗ್ಗರಣೆ ಕೊಟ್ಟಾಗೈತಿ. ನೋಡಲಿ ಒಂದು ಸ್ವಲ್ಪ ಇದು ಕಡಿಮೆ ಆಗಿದ್ದಕ್ಕೋಸ್ಕರ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊತೀನಿ. ಖಾರನ ಜಾಸ್ತಿ ಇದು ಮಾಡೋಕೆ ಹೋಗ್ಬೇಡ್ರಿ, ಮತ್ತು ಹೊತ್ತಿ ಬಿಡ್ತದೆ. ಖಾರ ಹೊತ್ತಿದ್ರೆ ಅದು ಚೆನ್ನಾಗಿರಂಗಿಲ್ಲ. ಹಾಗಾಗಿ ಸ್ವಲ್ಪನೇ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ನೋಡಲ್ಲ ಒಗ್ಗರಣೆ ಅದನ್ನೇನು ಕಡಲೆಕಾಳಿಂದ ಬೇಯಿಸಿಟ್ಟಿದ್ನಲ್ಲ ಅದನ್ನು ಒಗ್ಗರಣೆ ಇದಕ್ಕೊಂದು ಸ್ವಲ್ಪ ಹಾಕಿ ಕೊನೆಗೆ ಇದ್ರಾಗಿಂತ ಎಲ್ಲ ಅದಕ್ಕೆ ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸಿದ್ರೆ ನಮ್ಮ ಸೂಪರಾಗಿರುವಂಥ ರುಚಿಕರವಾದಂಥ ಹೊಸ ರೀತಿಯ ಒಂದು ಕಡಲೆಕಾಳು ಸಾಗು ಅನ್ಬೋದು, ಕಡಲೆಕಾಳು ಗ್ರೇವಿ ಅನ್ಬೋದು. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ ಇದನ್ನ. ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಹಂಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು ದಯವಿಟ್ಟು ಕಾಯ್ತಾ ಇರ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.